Super ಆಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಫಿಲಮ್ಮು. ಲಾಸ್ಟಲ್ಲಿ ತುಂಬ ಅಳು ಬಂದ್ಬಿಡುತ್ತೆ. ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಫಿಲಿಂ, ಚೆನ್ನಾಗಿದೆ.
ಅದ್ಭುತವಾಗಿದೆ, ಸುಂದರವಾಗಿದೆ. ಸಾಹಿತ್ಯ, ಸಂಗೀತ, ಪ್ರೇಕ್ಷಣೀಯ ಸ್ಥಳ ಎಲ್ಲ ತುಂಬಾ ಚೆನ್ನಾಗಿದೆ. ಮೊದಲು ಸಾರಿ ರಿಲೀಸ್ ಆದಾಗ ಈ ಸಿನಿಮಾ ನೋಡಿಲ್ಲ ಅನ್ನೋದು ನಮಗೆ ಬೇಜಾರಾಗ್ತದೆ, ದುಃಖ ಆಗ್ತದೆ. ಇಂಥ ಸಿನಿಮಾನ ಈ kannada ಜನತೆ, ಕರ್ನಾಟಕದ ಜನತೆ ಸಿನಿಮಾ ನೋಡ್ದೇನೆ ಅವಕಾಶನ ತಪ್ಪಿಸ್ಕೊಂಡ್ರಲ್ಲ. ಯಾಕಂದ್ರೆ kannada ಸಿನಿಮಾ ಯಾವ ಓಡ್ತಾ ಇಲ್ಲ. ಇಂಥ ಒಳ್ಳೆ ಸಿನಿಮಾನ, ಒಳ್ಳೆ ನವಿರಾದ ಪ್ರೇಮ ಕಥೆ ಸಿನಿಮಾನ, ಇಂಥ ಸಿನಿಮಾನ ನಾವು ಗೆಲ್ಲಿಸ್ಲಿಲ್ಲ ಅಂದ್ರೆ ಇನ್ನು kannada ಸಿನಿಮಾ ಇನ್ ಯಾವ ಸಿನಿಮಾ ನೋಡಕ್ ಸಾಧ್ಯ? ದಯವಿಟ್ಟು ಅದು ಎಲ್ಲ ನನ್ನ ಕನ್ನಡದ ಅಭಿಮಾನಿಗಳು, kannada ಪ್ರೇಕ್ಷಕರು ಇಂಥ ಸಿನಿಮಾನ ನೋಡಿ, ಇಂಥ ಸಿನಿಮಾನ ಗೆಲ್ಲಿಸಿ. ಇಂಥ ಎಂಥ ಎಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ವಿದೇಶಕ್ಕೆಲ್ಲ ಹೋಗಿ ನ್ಯೂಸ್ ಎಂಥ ಪ್ರೇಕ್ಷಣೀಯ ಸ್ಥಳಗಳನ್ನ ಕಣ್ಣು ಕಟ್ಕೊಟ್ಟಿದ್ದಾರೆ. ದಯವಿಟ್ಟು ಇಂಥ ಸಿನಿಮಾನ ನೋಡಿ ಗೆಲ್ಲಿಸ್ಬೇಕು. ನಾಗಶೇಖರ್ ಅವರು ಒಂದು ಒಳ್ಳೆ ನಿರ್ದೇಶನ ಮಾಡಿದ್ದಾರೆ. ಸಂಜು ವೆಡ್ಸ್ ಗೀತಾ ಒಂದ್ಗಿಂತ ಸಂಜು ವೆಡ್ಸ್ ಗೀತಾ ತುಂಬಾ ನನಗೆ ಇಷ್ಟ ಆಯ್ತು. ಪ್ರಾಮಾಣಿಕವಾಗಿ ಮನಸ್ಫೂರ್ತಿಗೆ ಹೇಳ್ತಿದ್ದೀನಿ, ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ.
ಅಚ್ಚುಕಟ್ಟಾಗಿ ಎಲ್ಲ ಎಡಿಟಿಂಗು ಒಳ್ಳೆ ಇದು. ಆ ಪ್ರೇಮ ಸಂಭಾಷಣೆ ಹೆಂಗಿತ್ತು ಅಂದರೆ, ಅವರ ಕೆಲವೊಂದು ಸಿನಿಮಾಗಳಲ್ಲಿ ನೋಡ್ತೀವಿ ನಾವು, ಕಿಡ್ನಿ ಡೊನೇಟ್ ಮಾಡ್ತಾರೆ, ಮತ್ತು ಪ್ರತಿಯೊಂದು ಇದು ಮಾಡ್ತಾರೆ. ಆದರೆ ಅವ್ರ ಪ್ರೇಮಕ್ಕೆ ಅವರೇ ಡೊನೇಟ್ ಮಾಡಿಬಿಟ್ಟು ಅವ್ರು ಸಾವನ್ನ.
ಕೆಲವೊಂದು ಸಿನಿಮಾದಲ್ಲಿ ನಾವು ನೋಡಿದೀವಿ, ಕಿಡ್ನಿ ಕೊಡ್ಬೋದು, ಹೃದಯ ಕೊಡ್ಬೋದು, ಲಿವರ್ ಕೊಡ್ಬೋದು, ದಾನ ಮಾಡ್ಬೋದು. ಆದ್ರೆ ಒಂದು ತನ್ನ ಪ್ರೇಯಸಿಗಾಗಿ, ತನ್ನ ಹೆಂಡತಿಗೋಸ್ಕರ ಜೀವವನ್ನೇ ಕೊಟ್ಟಂತಹ kannada ಚಿತ್ರರಂಗದ ಮೊಟ್ಟ ಮೊದಲ ಸಿನಿಮಾ ಇದು. ಚಿತ್ರಕಥೆ ಎಲ್ಲ, ಸಾಹಿತ್ಯ, ಸಂಗೀತ ಎಲ್ಲ ಅದ್ಭುತವಾಗಿದೆ. ದಯವಿಟ್ಟು kannada ಜನತೆ ಸಿನಿಮಾ ಬಂದು ನೋಡಿ ಗೆಲ್ಲಿಸಿ.
ಚೆನ್ನಾಗಿತ್ತು ಮ್ಯಾಮ್. ಎಸ್ಪೆಷಲಿ ಸಿಡ್ಲಘಟ್ಟ ಸಿಲ್ಕ್ಸ್ ಬಗ್ಗೆ ಅವ್ರು ಮಾಡಿರೋದು ತುಂಬ ಇನ್ಫಾರ್ಮೇಟಿವ್ ಅನ್ನಿಸ್ತು. ಅದನ್ನೊಂದು ಹೇಳಕ್ಕೆ ಬರ್ತೀನಿ. ಯಾ, ಚೆನ್ನಾಗಿತ್ತು ಓವರ್ ಆಲ್ ಎಕ್ಸ್ಪೀರಿಯನ್ಸ್. ಪಾರ್ಟ್ 1 ತುಂಬ ಚೆನ್ನಾಗಿತ್ತು and second part they focus on lot of elements ಅಂತ ಹೇಳ್ತೀನಿ. ಚೆನ್ನಾಗಿತ್ತು ಮ್ಯಾಮ್ ಓವರ್ ಆಲ್ ಎಕ್ಸ್ಪೀರಿಯನ್ಸ್.
ಚೆನ್ನಾಗಿದೆ, ಒಂದ್ಸಲಿ ನೋಡ್ಬೋದು. ಅಂದರೆ ಫಸ್ಟ್ ಪಾರ್ಟ್ಗಿಂತ ಒಂದು ಸ್ವಲ್ಪ ಕಡಿಮೆ ಅನಿಸ್ತು, ಆದರೆ ಚೆನ್ನಾಗಿದೆ. ಪ್ರಮೋಟ್ ಮಾಡಿದ್ದಾರೆ ಸ್ಯಾರಿ ಸಿಲ್ಕ್ಸ್ನ, ಕರ್ನಾಟಕ ಸ್ಯಾರಿ ಸಿಲ್ಕ್ ಚೆನ್ನಾಗಿದೆ. ಹಾಂ, ಫಸ್ಟ್ ಒನ್ ಚೆನ್ನಾಗಿತ್ತು. ಹಾಂ, ಚೆನ್ನಾಗಿದೆ, ಬೆಟರ್ ಅಷ್ಟೇ.
ಮೇಡಮ್, ತುಂಬ ಚೆನ್ನಾಗಿದೆ ಮೂವಿ. 3 ಅವರ್ ಕುತ್ಕೊಂಡು ನೋಡ್ಬೋದು, ಆ ಥರ ಮೂವಿ. ಆ ಆ್ಯಕ್ಟಿಂಗು, ಸೀನರೀಸು, ಸ್ಟೋರಿ, ಮಾರಲ್ಲು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಚೆನ್ನಾಗಿದೆ ಮೇಡಮ್, ನೋಡ್ಬೋದು. ಫಿಲಮ್ಮು ಈಗ ಒಂದು ಆದರ್ಶವಾಗಿ ತೆಗ್ದಿದ್ದಾರೆ ಒಬ್ರು. ಹೌದು, ಇಂಪ್ರೆಸ್ ಆಗಿ ಬರಬೇಕು ಆ ಥರ.
kannada ಫಿಲಮ್ಸ್ನ, kannada ಸಂಸ್ಕೃತಿನ ಪ್ರೋತ್ಸಾಹ ಮಾಡಬೇಕು. ನಾನು ಇಂಟರ್ನ್ಯಾಷನಲ್ ಬಾಸ್ಕೆಟ್ಬಾಲ್ ಪ್ಲೇಯರ್ ಆಗಿ kannada ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ after a very long time. ಒಳ್ಳೆ ಮೂವಿ, ಬಂದು ನೋಡೋಕೆ ಹೇಳಿ ಮ್ಯಾಮ್. ಮೂವಿ ಮೇಲೆ ಮ್ಯಾಮ್, ಲವ್ ಸ್ಟೋರಿ ಈಗಿನ ಕಾಲಕ್ಕೂ ಆಗಿನ ಕಾಲಕ್ಕೂ ಕಂಪೇರ್ ಮಾಡಿ ಟ್ರೆಂಡಿಯಾಗಿ ತೆಗೆದಿದ್ದಾರೆ. ದಯವಿಟ್ಟು ಬಂದು. ಆಮೇಲೆ ಸಾಂಗ್ಸು ಎಲ್ಲದಕ್ಕಿಂತ ಸಾಂಗ್ಸ್ ಚೆನ್ನಾಗಿದೆ. ಸ್ಟೋರಿ ಲೈನ್ ತುಂಬ ಚೆನ್ನಾಗಿ ಎತ್ಕೊಂಡೋಗಿದ್ದಾರೆ. ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡಬೇಕು. Kannada film after very long time love story ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು ಪ್ರೇಕ್ಷಕರು ನೋಡಬೇಕು ಅಂತ.